ಅವನೇನು ಅವಳಿಗೆ ದೂರದವನಲ್ಲ, ಸ್ವಂತ ಸೋದರ ಮಾವನ ಮಗ. ಚಿಕ್ಕಂದಿನಿಂದಲೇ ತಂದೆ ತಾಯಿಯರನ್ನು ಕಳೆದುಕೊಂಡಿದ್ದ ಶಂಕರನನ್ನು ತಮ್ಮ ಮನೆಯಲ್ಲಿಯೇ ಇಟ್ಟುಕೊಂಡಿದ್ದರು ವೆಂಕಟೇಶಯ್ಯ. ಮಕ್ಕಳಿಲ್ಲದ ತಮಗೆ ದೇವರೇ ಕರುಣಿಸಿದ ಮಗ ಎಂದುಕೊಂಡಿದ್ದರು. ಅವನು ಮನೆಗೆ ಬಂದ ಮರು ವರ್ಷವೇ ಸುಮಾ ಹುಟ್ಟಿದ್ದು. ವೆಂಕಟೇಶಯ್ಯ ಆಗ್ಲೇ ದೂರದ ಆಲೋಚನೆ ಮಾಡಿದ್ದರು. ತಾವಂತೂ ಪ್ರೈಮರಿ ಶಾಲೆಯ ಮಾಸ್ತರು. ಸೋದರಳಿಯನನ್ನು ಚೆನ್ನಾಗಿ ಓದಿಸಿ ಒಂದು ಒಳ್ಳೆಯ ಕೆಲಸ ಕೊಡಿಸಿಕೊಟ್ಟರೆ ತಮ್ಮ ಮಗಳಿಗೆ ಅನುರೂಪನಾದ ವರನಾದನು. ಎಲ್ಲೋ ಕಂಡರಿಯದ ಯಾರಿಗೋ ಮಗಳನ್ನು ಕೊಡುವ ಬದಲು ಇವನಿಗೇ ಕೊಟ್ಟರೆ ಮಗಳು ಸುಖವಾಗಿರುತ್ತಾಳೆ ಮತ್ತು ಕಣ್ಣೆದುರಿಗೆ ಇರುತ್ತಾಳೆ ಎಂದೆಲ್ಲ ಎಂದೋ ನಡೆಯಬಹುದಾದ ಮಗಳ ಭವಿಷ್ಯವನ್ನು ಅಂದೇ ತೀರ್ಮಾನಿಸಿಬಿಟ್ಟಿದ್ದರು. ಶಂಕರ ದೃಢಕಾಯನಾಗಿ ಬೆಳೀತಾ ಇದ್ದರೂ ಶಾಲೆಯ ಪಾಠಗಳಲ್ಲಿ ಸದಾ ಹಿಂದೆ ಬೀಳಲು ಆರಂಭಿಸಿದ. ಪುಸ್ತಕದ ಓದು ಅವನ ತಲೆಗೆ ಹತ್ತುತ್ತಲೇ ಇರಲಿಲ್ಲ. ಒಂದೊಂದು ಕ್ಲಾಸ್ನಲ್ಲಿ ಎರಡೆರಡು ವರ್ಷ ಕಳೆಯುತ್ತಾ ಸುಮಾ ಎಸ್ ಎಸ್ ಎಲ್ ಸಿಗೆ ಬರುವ ಹೊತ್ತಿಗೆ ಅವನಿನ್ನೂ ಏಳನೇ ತರಗತಿಯಲ್ಲೇ ಮುಂದಕ್ಕೆ ಹೋಗುವುದು ಬೇಡವೋ ಎಂದು ತೆವಳುತ್ತಿದ್ದ. ಆಗಲೇ ವೆಂಕಟೇಶಯ್ಯನಿಗೆ ತಮ್ಮ ನಿರ್ಧಾರ ಬದಲಿಸಬೇಕಾಗಿ ಬಂದದ್ದು. ಉಂಡಾಡಿ ಗುಂಡನಾದ ಇವನಿಗೆ ತಮ್ಮ ಮಗಳನ್ನು ಮದುವೆ ಮಾಡಿದ್ರೆ ಅವಳು ಏನ್ ಸುಖ ಪಡಬಹುದು ಎಂಬುದನ್ನು ಹತ್ತಾರು ಸಲ ಯೋಚಿಸಿದ್ದರು. ಶಾಲೆಯ ಪಾಠಗಳಲ್ಲಿ ಹಿಂದಾದರೂ ಶಂಕರನ ಮೆದುಳು ತುಂಬಾ ಚುರುಕು. ಮನೆಯಲ್ಲಿ ಸಣ್ಣ ಪುಟ್ಟ ಎಲೆಕ್ಟ್ರಿಕ್ ರಿಪೇರಿಗಳು, ಗಡಿಯಾರ ಸರಿ ಮಾಡುವುದು ಇವೆಲ್ಲ ಹುಟ್ಟಿನಿಂದಲೇ ಬಂದದ್ದು ಎನ್ನುವಂತೆ ಮಾಡಿಬಿಡ್ತಾ ಇದ್ದ. ಏಳನೇ ತರಗತಿಯಲ್ಲಿ ಎರಡು ಸಲ ಫೇಲಾದ ಮೇಲೆ, ಮಾವ ನಾನಿನ್ನು ಓದುವುದಿಲ್ಲ, ಓದುವುದು ನನ್ನ ಕೈಲಾಗುವುದಿಲ್ಲ ಎಂದು ಹೇಳಿಬಿಟ್ಟಿದ್ದ. ಶಾಲೆಗೆ ಹೋಗದಿದ್ರೇನಂತೆ, ಸುಮ್ಮನೆ ಕುಳಿತುಕೊಳ್ಳುವ ಜಾಯಮಾನವೇ ಅಲ್ಲ ಅವನದ್ದು. ಗ್ಯಾರೇಜ್ ಒಂದರಲ್ಲಿ ಕೆಲಸಕ್ಕೆ ಸೇರಿದ. ಸ್ಕ್ರೂ ಡ್ರೈವರ್, ಸ್ಪಾನರ್ಗಳ ಏಟುಗಳನ್ನು ತಿನ್ನುತ್ತಾ ರಿಪೇರಿ ಕೆಲಸ ಕಲಿಯತೊಡಗಿದ. ಮೈಕೈಯೆಲ್ಲ ಮಸಿ ಮಾಡಿಕೊಂಡು ಬರುವ ಅವನಿಗೆ ಮಗಳನ್ನು ಕೊಡಬಹುದು ಎಂಬ ಊಹೆಯನ್ನು ಮಾಡಲಾರದವರಾಗಿದ್ದರು Venkateshaiah. Suma S S L C ಮೊದಲನೇ ದರ್ಜೆಯಲ್ಲಿ ಪಾಸ್ ಮಾಡಿದಾಗ ಎಲ್ಲರಿಗಿಂತ ಹೆಚ್ಚು ಸಂತೋಷಪಟ್ಟವನು ಶಂಕರನೇ. ತನಗೆ ಬಂದಿದ್ದ ದಿನಕೂಲಿಯಲ್ಲಿ ಸ್ವೀಟ್ಸ್ ತಂದು ಹಂಚಿದ್ದ ಮನೆಯಲ್ಲಿ. ಲೇ ಸುಮಿ, ನೀನು ಇಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದ್ರೆ ನಿನ್ನನ್ನು ನಾನು ಖಂಡಿತ ಮದುವೆಯಾಗುವುದಿಲ್ಲ ನೋಡು ಎಂದು ತಮಾಷೆ ಮಾಡ್ತಾ ಇದ್ದ. ಹೋಗಲೇ, ಈ ದಡ್ಡಮ್ಮನನ್ನು ಯಾರು ಮದುವೆ ಮಾಡ್ಕೋತಾರೆ ಎಂದು ಅವಳು ಮಾರುತ್ತರ ಕೊಟ್ಟರೂ ಮನಸ್ಸಿನ ಮೂಲೆಯೊಂದರಲ್ಲಿ ಅವನ ಬಗ್ಗೆ ಪ್ರೀತಿ ಮಡುಗಟ್ಟಿಕೊಂಡಿತ್ತು. ಚಿಕ್ಕಂದಿನಿಂದ ಜಗಳವಾಡುತ್ತಾ ಹೊಡೆದಾಡುತ್ತಾ ಬೆಳೆದ ಇಬ್ಬರಲ್ಲಿ ಸಲುಗೆಯು ಸಾಕಷ್ಟಿತ್ತು. ಇವನು ತನ್ನಂತೆಯೇ ಚೆನ್ನಾಗಿ ಓದಿ ಪ್ರಯೋಜಕನಾಗಿದ್ದರೆ ಇವನನ್ನೇ ಮದುವೆಯಾಗಬಹುದಿತ್ತು ಎಂದುಕೊಂಡಿದ್ದಳು ಎಷ್ಟೋ ಸಲ. ನೋಡೆ, ನೀನು ನನ್ನನ್ನು ಮದುವೆಯಾಗ್ತೀನಿ ಎಂದ್ರೂ ಸಾಧ್ಯವಿಲ್ಲ. ನಮ್ಮ ಸುಮಾಗೆ ಇಂಜಿನಿಯರು, ಡಾಕ್ಟ್ರು ಎಂದು ಅವನು ಹೇಳುವಾಗಲೆಲ್ಲ ಅವನ ನಿಷ್ಕಪಟ ಸಾಧು ಸ್ವಭಾವಕ್ಕೆ ಕರಗಿ ಹೋಗ್ತಾ ಇದ್ಲು. ಹೋಗ್ಲಿ ಬಿಡು, ನಿನ್ನನ್ನೇ ಮದುವೆ ಆಗ್ತೀನಿ. ನಾನು ಚೆನ್ನಾಗಿ ಓದಿ ಒಳ್ಳೆಯ ಕೆಲಸಕ್ಕೆ ಸೇರ್ತೀನಿ, ನಾನೇ ಸಂಪಾದಿಸಿಕೊಂಡು ಬರ್ತೀನಿ, ನೀನು ಗಂಡನಾಗಿ ಮನೆಯಲ್ಲಿರು.
ಈಗ ಸರಿ ಹೋಯ್ತು, ನೀನು ಆಫೀಸಿಗೆ ಹೋಗಿ ದುಡಿದುಕೊಂಡು ಬಾ, ನಾನು ಮಕ್ಕಳನ್ನು ನೋಡಿಕೊಂಡು ಅಡುಗೆ ಮಾಡಿಕೊಂಡಿರ್ತೀನಿ. ಯಾಕಾಗಬಾರ್ದು? ಮನೆ ಕೆಲಸ ಅಂದರೆ ಅವಮಾನನ? ಯಾವ ಕೆಲಸನೂ ಅವಮಾನ ಅಲ್ಲ ಕಣೆ. ಆದರೆ ಗಂಡಸಿಗೆ ಇಂಥದ್ದು ಹೆಂಗಸಿಗೆ ಇಂಥದ್ದು ಅಂತ ನಿಯಮ ಇದೆ. ಗಂಡು ಏನಿದ್ದರೂ ಹೊರಗೆ ದುಡಿದು ತಂದು ಹೆಂಡತಿಯನ್ನು ಸಾಕಬೇಕು. ಸರಿಯಪ್ಪ, ಗಂಡಸಿಗೆ ಕೆಲಸವಿಲ್ಲದಿದ್ದರೆ, ಸಂಪಾದನೆ ಇಲ್ಲದಿದ್ದರೆ ಏನು ಮಾಡಬೇಕು? ಮಾಡುವುದೇನು, ಮದುವೆಯೂ ಬೇಡ ಮಕ್ಕಳು ಬೇಡ ಅಂತ ಹಾಯಾಗಿ ಇದ್ದು ಬಿಡಬೇಕು. ಹಾಗಾದರೆ ನೀನು ಮದುವೆಯೇ ಆಗೋದಿಲ್ವಾ? ಇವೆಲ್ಲ ಬರೀ ಸ್ಟಂಟ್ ಅಷ್ಟೇ. ಪ್ರತಿಯೊಂದು ಗಂಡಿಗೂ ಒಂದು ಹೆಣ್ಣು ಅಂತ ಬ್ರಹ್ಮಗಂಟು ಹಾಕಿರ್ತಾನೆ. ಅದನ್ನು ತಪ್ಪಿಸಲು ಸಾಧ್ಯವೇ ಇಲ್ಲ. ಯಾಕೆ ಸಾಧ್ಯ ಇಲ್ಲ? ಈಗ ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂದರೆ ಅದು ಸಾಧ್ಯವಾಗದ ಮಾತಾ? ಆ ಪ್ರಶ್ನೆಗೆ ಸುಮಾ ನಿರುತ್ತಳಾಗ್ತಾ ಇದ್ಲು. ತಾನು ಒಪ್ಪಿದರೂ ಅಮ್ಮ ಅಪ್ಪ ಖಂಡಿತ ಒಪ್ಪೋದಿಲ್ಲ. ಅಲ್ಲದೆ ಅವನು ಹೇಳಿದಂತೆ ಗಂಡಸು ಹೊರಗೆ ದುಡಿಬೇಕು. ತಾನೆಷ್ಟು ವಾದ ಮಾಡಿದರೂ ಅದು ಕೇವಲ ವಾದ ಮಾಡುವುದಕ್ಕಷ್ಟೇ. ತನಗೂ ಅವನಿಗೂ ಅಜಗಜಾಂತರ. ತಮ್ಮ ಮದುವೆಯನ್ನು ಕನಸಿನಲ್ಲೂ ಊಹಿಸಿಕೊಳ್ಳಲು ಸಾಧ್ಯ ಇಲ್ಲ. ಯಾಕೆ ಸುಮಾ ಸುಮ್ಮನಾಗ್ಬಿಟ್ಟೆ? ಸುಮ್ಮನಾಗದೆ ಇನ್ನೇನು ಮಾಡಲಿ? ನಿನ್ನನ್ನು ಮದುವೆ ಮಾಡಿಕೊಳ್ಳಲು ನಾನೇನು ದಡ್ಡಿಯಲ್ಲ. ಶಂಕರ ಈಗ ಸ್ವತಂತ್ರವಾಗಿ ಒಂದು ಗ್ಯಾರೇಜ್ ತೆಗೆದಿದ್ದ. ಅದಕ್ಕೆ ಬೇಕಾದ ಸಹಾಯವೆಲ್ಲ ಸರ್ಕಾರವೇ ಮಾಡಿತ್ತು. ಅಂತಹ ಹೇಳಿಕೊಳ್ಳುವ ಸಂಪಾದನೆ ಇಲ್ಲದಿದ್ದರೂ ಒಂದು ಉದ್ಯೋಗವನ್ನಂತೂ ಹುಡುಕಿಕೊಂಡಿದ್ದ. ಅವನೇನ್ ಮಾಡಿದ್ರೂ ತಮ್ಮ ಸೋದರಳಿಯ ಹೀಗೆ ವಿದ್ಯೆ ಇಲ್ಲದೆ ಹೋದ್ನಲ್ಲ ಎಂಬ ಕೊರಗಂತೂ ಕಾಡುತ್ತಿತ್ತು ವೆಂಕಟೇಶಯ್ಯನಿಗೆ. ಸುಮಾ ಡಿಗ್ರಿಯ ಕೊನೆಯ ವರ್ಷದಲ್ಲಿದ್ದಾಗಲೇ ವರನ ಬೇಟೆಗೆ ಆರಂಭಿಸಿದ್ದರು. ಇನ್ನೆರಡು ವರ್ಷಗಳಲ್ಲಿ ರಿಟೈರ್ಡ್ ಆಗುವುದರೊಳಗಾಗಿ ಅವಳಿಗೊಂದು ಮದುವೆ ಮಾಡಿ ಜವಾಬ್ದಾರಿ ಕಳೆದುಕೊಳ್ಳಬೇಕು. ಮದುವೆ ಎಂದರೆ ಹುಡುಗಾಟದ ಮಾತಲ್ಲ. ತಮ್ಮ ಜೀವನ ಪರ್ಯಂತ ದುಡಿದು ಉಳಿಸಿದ ಹಣವೆಲ್ಲ ಖರ್ಚು ಮಾಡಿದರೂ ಅದ್ದೂರಿಯಾಗಂತೂ ಮಾಡಲು ಸಾಧ್ಯ ಇಲ್ಲ. ಮಗಳೇನೋ ಸುರಸುಂದರಿಯಲ್ಲದಿದ್ದರೂ ತೆಗೆದುಹಾಕುವಂತೆಯೂ ಇಲ್ಲ. ನಾಲ್ಕು ಜನರಲ್ಲಿ ಎದ್ದು ಕಾಣ್ತಾಳೆ. ಅದಕ್ಕೆ ಮದುವೆಯಾಗಲು ರೂಪವೊಂದೇ ಅರ್ಹತೆಯೇ? ಕೇವಲ ಒಂದು ಡಿಗ್ರಿ ಮತ್ತು ಅವಳ ಸಾಧಾರಣ ಸೌಂದರ್ಯ ಗಂಡನ್ನು ದೊರಕಿಸಿಕೊಡಬಲ್ಲದೆ? ಅವರ ಈ ಸಂದೇಹಗಳು ನಿಜವಾಗಲು ಬಹಳ ದಿನಗಳೇನೂ ಬೇಕಾಗಲಿಲ್ಲ. ವರ ಎಮ್ಮೆ ಮಾಡಿಕೊಂಡು ಲೆಕ್ಚರರಾಗಿದ್ದ. ಹೆಣ್ಣು ನೋಡಲೆಂದು ವರ ಮತ್ತು ಅವನ ತಂದೆ ತಾಯಿಯರು ಬಂದಿದ್ದರು. ಎಲ್ಲ ಬಡ ಕನ್ಯಾ ಪಿತೃಗಳು ಮಾಡುವಂತೆ ಅಕ್ಕಪಕ್ಕದ ಮನೆಗಳ ಕುರ್ಚಿಗಳು, ಸೋಫಾ ಸೆಟ್, ಕರ್ಟನ್ಗಳು ಮನೆಯಲ್ಲೂ ಅಲಂಕರಿಸಿದ್ದವು. ಇದು ಅವರ ಮೊದಲ ಪ್ರಯತ್ನ. ಈ ಗಂಡು ಸುಮಾಳನ್ನು ಒಪ್ಪುವಂತೆ ಅವನಿಗೆ ಬುದ್ಧಿಯನ್ನು ಅನುಗ್ರಹಿಸು ಎಂದು ಕಾಣದ ದೇವರಿಗೆಲ್ಲ ಕೈ ಮುಗಿದಿದ್ದರು.
ಬಂದವರು ಏನೇನು ಪ್ರಶ್ನೆ ಕೇಳುತ್ತಾರೋ ಏನ್ ಕೇಳಬಹುದು? ಮನೆ ಕೆಲಸವೆಲ್ಲ ಬರುತ್ತಾ, ಸಂಗೀತ ಕಲ್ತಿದ್ದಾಳ, ಡಿಗ್ರಿ ಮುಗಿದ ಮೇಲೆ ಕೆಲಸಕ್ಕೆ ಸೇರುತ್ತಾಳ, ಇಷ್ಟಲ್ಲದೆ ಇನ್ನೇನು ಕೇಳಿಯರು? ಮನೆ ಕೆಲಸದ ಬಗ್ಗೆ ಯಾರೂ ಚಕಾರವೆತ್ತುವಂತಿಲ್ಲ. ಅವಳು ಮಾಡಿದಷ್ಟು ರುಚಿಯಾದ ತಿಂಡಿಗಳನ್ನು ಅವಳ ಅಮ್ಮನೂ ಮಾಡಲಾರಳು. ಈ ವಿಷಯದಲ್ಲಿ ಮಗಳಿಗೆ ತನ್ನ ವಿದ್ಯೆಯನ್ನೆಲ್ಲ ಧಾರೆ ಎಳೆದಿದ್ದಾಳೆ. ಸಂಗೀತದ ಪಾಠ ಹೇಳಿಸದಿದ್ದರೂ ದೇವರ ನಾಮಗಳನ್ನು ಸುಶ್ರಾವ್ಯವಾಗಿ ಹಾಡುತ್ತಾಳೆ. ಒಮ್ಮೆ ಕೇಳಿದರೆ ಮತ್ತೆ ಕೇಳಬೇಕೆನಿಸುವ ಕಂಠ ಅವಳದು. ಇನ್ನು ಅವಳು ಕೆಲಸಕ್ಕೆ ಸೇರುವ ಬಗ್ಗೆ ಅದು ಮನೆ ತುಂಬಿಸಿಕೊಳ್ಳುವ ಅವರಿಗೆ ಸೇರಿತ್ತು. ಈಗಿನ ಕಾಲದಲ್ಲಿ ಎಷ್ಟು ಬಂದರೂ ಸಾಲದು. ತಾನೊಬ್ಬನೇ ದುಡಿದು ಸಂಪಾದಿಸಿದ್ದು ಅಷ್ಟರಲ್ಲೇ ಇದೆ. ಹೊಟ್ಟೆ ಬಟ್ಟೆಗೇನೂ ಕಷ್ಟವಾಗದಿದ್ದರೂ ಹೆಂಡತಿಯ ಕೊರಳಿಗೆ ಎರಡೆಳೆ ಚೈನು ಸಹ ಮಾಡಿಸಲಾಗಲಿಲ್ಲ. ಹೀಗೆ ಅವರು ಕೇಳಬಹುದಾದ ಪ್ರಶ್ನೆಗಳನ್ನು ಊಹಿಸಿಕೊಂಡು ಉತ್ತರಗಳನ್ನು ಊಹಿಸಿಕೊಳ್ಳುತ್ತಿದ್ದಂತೆಯೇ ಅವರ ಆಗಮನವಾಗಿತ್ತು. ಬನ್ನಿ ಬನ್ನಿ ಎಂದು ಬಗ್ಗುವಷ್ಟು ನಡುವನ್ನು ಬಗ್ಗಿಸಿ ಕೈ ಮುಗಿದು ಒಳಕ್ಕೆ ಕರೆದರು ವೆಂಕಟೇಶಯ್ಯ. ಪ್ಲೇಟುಗಳ ತುಂಬ ಸಿಹಿ ಖಾರಗಳು ಎರವಲು ತಂದಿದ್ದ ಟೀಪಾಯಿ ಮೇಲೆ ಬಂದಿಳಿದವು. ನಿಸ್ಸಂಕೋಚವಾಗಿ ಎಲ್ಲ ಮುಗಿಸಿದರು ಬಂದಿದ್ದವರು. ಈಗ ವಧು ಈಚೆಗೆ ಬರುವ ಸಮಯ. ಸುಮಾ ಬಂದು ಬಂದವರ ಎದುರಿಗೆ ಹಾಸಿದ್ದ ಚಾಪೆಯ ಮೇಲೆ ಕುಳಿತಳು. ಇನ್ನು ಪ್ರಶ್ನೆಗಳು ಆರಂಭವಾಗುತ್ತವೆ ಎಂದುಕೊಂಡರು ವೆಂಕಟೇಶಯ್ಯ. ಈ ಮನೆ ಸ್ವಂತದ್ದೋ ಬಾಡಿಗೆದ್ದೋ? ಇದನ್ನು ನಿರೀಕ್ಷಿಸಿರಲಿಲ್ಲ. ಬಾಡಿಗೆ ಮನೆ ತಾಯಿ ಎಂದರು ಕೈ ಕೈ ಹೊಸಗಿಕೊಳ್ಳುತ್ತಾ. ಹೋಗ್ಲಿ, ಸೈಟು ಎಲ್ಲಿ ತೆಗೆದುಕೊಂಡಿದ್ದೀರಾ? ಇಲ್ಲಮ್ಮ, ನಾವಷ್ಟು ಸ್ಥಿತಿವಂತರಲ್ಲ. ಅಯ್ಯೋ ಪಾಪ ಎಂದರು ವರನ ತಾಯಿ ಕಾಫಿ ಕುಟುಕರಿಸುತ್ತಾ. ಮಾತನಾಡ್ತದಿದ್ದೆಲ್ಲ ವರನ ತಾಯಿಯೊಬ್ಬಳೆ. ವರನಾಗಲಿ ಅವನ ತಂದೆಯಾಗಲಿ ಒಂದು ಮಾತನ್ನು ಆಡಲಿಲ್ಲ. ನೋಡಿ ಮೇಷ್ಟ್ರೆ, ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮನ್ನು ಪರಿಚಯಿಸಿದ ಶಾಸ್ತ್ರಿಗಳು ಹೇಳಿದರು ಒಬ್ಳೇ ಮಗಳು ಚೆನ್ನಾಗಿ ಕೊಟ್ಟು ಬಿಟ್ಟು ಅದ್ದೂರಿಯಾಗಿ ಮಾಡಿಕೊಡ್ತಾರೆ ಅಂತ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತಾರಲ್ಲ, ಆ ಜಾಯಮಾನಕ್ಕೆ ಸೇರಿದವರಿರ್ಬೇಕು ಶಾಸ್ತ್ರಿಗಳು. ಆ ಮಾತು ವೆಂಕಟೇಶಯ್ಯನ ಕೂದಲೆಲ್ಲ ಉದುರಿ ಬೋಳಾಗಿದ್ದ ನೆತ್ತಿಯ ಮೇಲೆ ಸುತ್ತಿಗೆಯಿಂದ ಹೊಡೆದಂತೆ ಆಯಿತು. ಅವರು ಹೇಳಿರುವುದೆಲ್ಲ ಸುಳ್ಳು ತಾಯಿ, ನಾವೇನು ಅಷ್ಟೊಂದು ಉಳ್ಳವರಲ್ಲ. ನಾನು ಬಡ ಮೇಷ್ಟ್ರು, ವಿದ್ಯೆ ಬುದ್ಧಿ ಕಲಿಸಿದ್ದೇವೆ. ನಮ್ಮ ಕೈಲಾದ ಮಟ್ಟಿಗೆ ಯಾವುದಕ್ಕೂ ಲೋಪ ಬಾರದಂತೆ ಮದುವೆ ಮಾಡಿಕೊಡ್ತೇವೆ. ಅದಕ್ಕಿಂತ ಹೆಚ್ಚಿಗೆ ನಾನೇನು ಮಾಡಲಾರೆ. ವಿದ್ಯೆ ಬುದ್ಧಿ ಒಂದೇ ಹೊಟ್ಟೆ ತುಂಬಿಸೋದಿಲ್ಲ ಮೇಷ್ಟ್ರೆ. ನೋಡಿ, ನಮ್ಮ ಕಡೆ ನೆಂಟರಿಷ್ಟರು ಜಾಸ್ತಿ, ಅವನಿಗೂ ವಿಪರೀತ ಸ್ನೇಹಿತರು. ಎಲ್ಲ ಸೇರಿ ಹತ್ತಿರ ಹತ್ತಿರ ಐನೂರು ಜನರಾದರೂ ಬರ್ತಾರೆ. ಪಾಪ, ನಿಮ್ಮ ಪರಿಸ್ಥಿತಿ ನೋಡಿದರೆ ಮದುವೆ ಮನೆಯಲ್ಲಿ ಅಷ್ಟು ಜನರನ್ನು ನಿಭಾಯಿಸಲು ಆಗದು ಎನ್ಸುತ್ತೆ. ವೆಂಕಟೇಶಯ್ಯ ಮೌನ ವಹಿಸುವುದಕ್ಕಿಂತ ಬೇರೇನೂ ಉತ್ತರ ಇರಲಿಲ್ಲ.
ಸರಿ ಮೇಷ್ಟ್ರೆ, ನಾವಿನ್ನು ಬರ್ತೀವಿ, ಹೋದ ಮೇಲೆ ಉತ್ತರ ಬರಿತೀವಿ ಎಂದು ಹೇಳಿದರೂ ಅವರು ಬರೆಯುವ ಉತ್ತರವನ್ನು ಮೊದಲೇ ಊಹಿಸಿದ್ದರು. ಮೊದಲ ಪ್ರಯತ್ನವೇ ಹೀಗೆ ದಂತಭಗ್ನವಾದಾಗ ಶಂಕರ ಸಮಾಧಾನ ಹೇಳಿದ್ದ. ಹೋಗ್ಲಿ ಬಿಡಿ ಮಾವ, ಅವಳಿಗೇನು ಈಗ ವಯಸ್ಸು ಮೀರಿ ಹೋಗಿದೆ ಅಂತ ತಲೆಯ ಮೇಲೆ ಕೈ ಹೊತ್ತು ಕೂಡ್ತೀರಾ? ಇವರಲ್ಲದಿದ್ದರೆ ಇವರಿಗಿಂತ ಒಳ್ಳೆಯ ಸಂಬಂಧವೇ ಬರಬಹುದು. ಆದದ್ದೆಲ್ಲ ಒಳ್ಳೆಯದಕ್ಕೆ ಅಂದುಕೊಳ್ಳೋಣ. ಶಂಕರನ ಗ್ಯಾರೇಜಿಗೆ ಈಗೀಗ ಜನ ಬರಲು ಆರಂಭಿಸಿದ್ದರು. ತನ್ನಲ್ಲಿಗೆ ರಿಪೇರಿಗೆಂದು ಬರುವ ವಾಹನಗಳ ಒಂದೊಂದು ಸಣ್ಣ ಭಾಗಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸುತ್ತಿದ್ದ. ಬೆಳಿಗ್ಗೆ ಗ್ಯಾರೇಜ್ಗೆ ಹೊರಟು ಹೋದರೆ ಹಿಂತಿರುಗುವುದು ರಾತ್ರಿಗೆ. ಒಮ್ಮೆ ಒಂದು ರಿಪೇರಿಗೆ ಕಾರ್ ಬಂದಿತ್ತು. ಅದರ ಕಂಪ್ಲೇಂಟ್ ಎಂದರೆ ಸರಿಯಾಗಿ ಮೈಲೇಜ್ ಕೊಡ್ತಾ ಇಲ್ಲ ಅಂತ. ಅದನ್ನು ರಿಪೇರಿ ಮಾಡ್ತಾ ಇದ್ದಾಗ ಅವನಿಗೊಂದು ಐಡಿಯಾ ಹೊಳೆಯಿತು. ಅದರಂತೆ ತಾನೇ ಡಿಸೈನ್ ಮಾಡಿದ ಸಣ್ಣ ಯಂತ್ರವೊಂದನ್ನು ಅದರಲ್ಲಿ ಜೋಡಿಸಿದ. ಆದರೆ ತಾನೇನು ಮಾಡಿದ್ದೇನೆ ಎಂಬುದನ್ನು ಕಾರಿನ ಮಾಲೀಕನಿಗೆ ಹೇಳಲಿಲ್ಲ. ಕೆಲವು ದಿನಗಳಾದ ಮೇಲೆ ಅದೇ ಕಾರಿನ ಮಾಲೀಕ ಬಂದು ಹೇಳಿದರು, ನಿನ್ನ ಕೈಚಳಕ ಅದ್ಭುತವಯ್ಯ, ಲೀಟರಿಗೆ ಏಳು ಎಂಟು ಕಿಲೋಮೀಟರ್ ಕೊಡ್ತಾ ಇದ್ದದ್ದು ಈಗ ಹದಿನಾರು ಕಿಲೋಮೀಟರ್ ಕೊಡ್ತಾ ಇದೆ. ಹೊಸ ವಾಹನಗಳು ಕೂಡ ಹತ್ತಕ್ಕಿಂತ ಹೆಚ್ಚಿಗೆ ಕೊಡುವುದಿಲ್ಲ. ನೀನೇನು ಚಮತ್ಕಾರ ಮಾಡಿದ್ದೀಯಾ ಎಂದು ಕೇಳಿದರು. ಇದರಲ್ಲಿ ಚಮತ್ಕಾರವೇನೂ ಇಲ್ಲ ಸರ್, ನನಗೆ ತಿಳಿದಂತೆ ರಿಪೇರಿ ಮಾಡಿದ್ದೇ ಅಷ್ಟೇ ಎಂದು ಹೇಳಿ ಕಳುಹಿಸಿದ. ಆದರೆ ತನ್ನ ಪ್ರಯೋಗ ಯಶಸ್ವಿಯಾದುದರ ಬಗ್ಗೆ ಅವನಿಗಾದ ಸಂತೋಷ ತಡೆದುಕೊಳ್ಳಲಾರದಾಗಿತ್ತು. ಸಂಜೆ ಮನೆಗೆ ಬಂದವನೇ ಹೇಳಿದ, ಮಾವ, ನಾನೊಂದು ಯಂತ್ರವನ್ನು ಕಂಡುಹಿಡಿದಿದ್ದೇನೆ. ಅದರ ಪ್ರಯೋಗವು ಯಶಸ್ವಿಯಾಗಿದೆ. ಇದು ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನೇ ಉಂಟು ಮಾಡುತ್ತೆ. ಅವನ ಮಾತನ್ನು ಎಂದೂ ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ ವೆಂಕಟೇಶಯ್ಯ. ಏನೋ ಒಂದು ಕೆಲಸ ಅಂತ ಮಾಡಿಕೊಂಡಿದ್ದಾನೆ ಅಷ್ಟೇ. ಏಳನೇ ಕ್ಲಾಸು ಸಹ ಓದದ ಇವನು ಯಂತ್ರವನ್ನು ಕಂಡುಹಿಡಿದಿದ್ದಾನಂತೆ. ಆಟೋಮೊಬೈಲ್ ಅನ್ನುವ ಪದಕ್ಕೆ ಸರಿಯಾಗಿ ಸ್ಪೆಲ್ಲಿಂಗ್ ಸಹ ಗೊತ್ತಿಲ್ಲ, ಇವನು ಕ್ರಾಂತಿ ಮಾಡ್ತಾನಂತೆ ಎಂದು ಮನಸ್ಸಿನಲ್ಲೇ ಅಂದುಕೊಂಡರಾದರೂ ಬಹಳ ಸಂತೋಷವಪ್ಪ ಎಂದರು ನಿರ್ವಿಕಾರವಾಗಿ. ಸುಮಾ ಈಗ ಡಿಗ್ರಿ ಮುಗಿಸಿ ಮನೆಯಲ್ಲೇ ಕುಳಿತು ಪ್ರತಿದಿನ ವಾಂಟೆಡ್ ಕಾಲಂಗಳನ್ನು ನೋಡುತ್ತಾ ಅರ್ಜಿಗಳನ್ನು ಗುಜರಾಯಿಸುತ್ತಿದ್ದಳು. ಆದರೆ ಒಂದೂ ಸಿಕ್ಕಿರಲಿಲ್ಲ. ಸಂದರ್ಶನಗಳಿಗೆ ಹೋಗಿ ಬರುವುದು, ತಾನು ಓದಿದ್ದನ್ನೊಂದು ಬಿಟ್ಟು ಬೇರೆ ಏನೇನೋ ಕೇಳಿದಾಗ ತಬ್ಬಿಬ್ಬಾಗಿ ಬರುವುದು ಅವಳಿಗೀಗ ಮಾಮೂಲಿ ಸಂಗತಿಯಾಗಿತ್ತು. ಒಮ್ಮೆ ಸಂದರ್ಶನವೊಂದಕ್ಕೆ ಹೋದಾಗ ನಿಮ್ಮ ಹೈಟ್ ಎಷ್ಟು, ವೆಯ್ಟ್ ಎಷ್ಟು, ನೀವಿನ್ನೂ ಯಾಕೆ ಮದುವೆ ಮಾಡಿಕೊಂಡಿಲ್ಲ, ಮದುವೆಯಾಗುವ ಅಭಿಲಾಷೆ ಇಲ್ವಾ, ನಮ್ಮಲ್ಲಿ ಇರುವವರೆಲ್ಲ ಗಂಡಸರು ಮಾತ್ರ, ಇವರ ಮಧ್ಯೆ ನೀವು ಕೆಲಸ ಮಾಡಬಲ್ಲಿರಾ ಎಂಬ ಪ್ರಶ್ನೆಗಳನ್ನು ಕೇಳಿದಾಗ, ಸರ್, ನನಗೆ ಬೇಕಾಗಿರೋದು ಕೆಲಸವಷ್ಟೇ, ಅದನ್ನು ಪ್ರಾಂಪ್ಟಾಗಿ ಮಾಡ್ತೇನೆ ಎಂಬ ಭರವಸೆ ನೀಡ್ತೇನೆ. ಅದನ್ನು ಬಿಟ್ಟು ನನ್ನ ಹೈಟು, ವೆಯ್ಟು, ನನ್ನ ಮದುವೆಯಂತಹ ವೈಯಕ್ತಿಕ ವಿಷಯಗಳನ್ನೆಲ್ಲ ಕಟ್ಟಿಕೊಂಡು ನಿಮಗೇನಾಗಬೇಕು ಎಂದು ಮುಖಕ್ಕೆ ಅಪ್ಪಳಿಸಿದಂತೆ ಹೇಳಿ ಬಂದಿದ್ದಳು. ಆದರೂ ಕೆಲಸದ ಬೇಟೆ ಮಾತ್ರ ಬಿಟ್ಟಿರಲಿಲ್ಲ.
ಈ ಮಧ್ಯೆ ಶಾಸ್ತ್ರಿಗಳು ಮತ್ತೊಂದು ಸಂಬಂಧ ತಂದಿದ್ದರು. ಹುಡುಗ ಬಿಇ ಮಾಡಿದ್ದಾನೆ, ಖಾಸಗಿ ಸಂಸ್ಥೆಯೊಂದರಲ್ಲಿ ಇಂಜಿನಿಯರ್. ನೋಡಲು ಆಕರ್ಷಕವಾಗಿಲ್ಲದಿದ್ದರೂ ನಡೆ ನುಡಿ ಎಲ್ಲ ಸರಳ. ಹುಡುಗಿಯನ್ನು ನೋಡಲು ಬಂದಾಗ, ನೀವು ನಮಗೆ ಅದ್ದೂರಿಯಾಗೇನು ಮದುವೆ ಮಾಡಿಕೊಡ್ಬೇಕಾಗಿಲ್ಲ, ದೇವಸ್ಥಾನವೊಂದರಲ್ಲಿ ಆದರೂ ಸಾಕು, ನಾವು ನಿಮ್ಮ ಹಾಗೆ ಅಷ್ಟೇನೂ ಸ್ಥಿತಿವಂತರಲ್ಲ, ಕಷ್ಟಪಟ್ಟು ಮಗನನ್ನು ಇಂಜಿನಿಯರ್ ಮಾಡಿದ್ದೇವೆ, ಈಗವನು ಸ್ವತಂತ್ರವಾಗಿ ಒಂದು ವರ್ಕ್ಶಾಪ್ ಇಡಬೇಕು ಅಂತ ಇದ್ದಾನೆ, ಅದಕ್ಕೆ ಐವತ್ತು ಸಾವಿರವಾದರೂ ಬೇಕು, ನಾನೇನು ಅಷ್ಟೂ ಕೊಡಿ ಅಂತ ನಿಮ್ಮನ್ನು ಕೇಳುವುದಿಲ್ಲ, ಹೇಗೂ ನೀವು ಮದುವೆಗೆಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಖರ್ಚು ಮಾಡಬೇಕು, ಅದೇ ಹಣವನ್ನು ಕ್ಯಾಶ್ ಕೊಟ್ಟುಬಿಟ್ಟು ತೀರಾ ಸಿಂಪಲ್ ಆಗಿ ಮದುವೆ ಆಯಿತು ಎನ್ನಿಸಿಬಿಡಿ, ನೀವು ಹೇಗೇ ಮಾಡಿದರೂ ಯಾರೂ ಆಕ್ಷೇಪ ಎತ್ತೋದಿಲ್ಲ, ಇದಕ್ಕೆ ನೀವು ಒಪ್ಪುವಿರಾದರೆ ನಿಮ್ಮ ಹುಡುಗಿಯು ನಮಗೆ ಒಪ್ಪಿಗೆಯೇ ಎಂದು ಹೇಳಿ ಹೋಗಿದ್ದರು. ಮದುವೆಗೆ ಬಂದವರಿಗೆಂದು ಖರ್ಚು ಮಾಡುವ ಹಣವನ್ನು ತಮಗೆ ಕೊಟ್ಟರೆ ಎಂಬ ತಮ್ಮ ಅಳಿಯ ಅವರ ನೇರ ನುಡಿ ಮತ್ತು ಸಲಹೆಗಳು ವೆಂಕಟೇಶಯ್ಯನಿಗೆ ಹಿಡಿಸಿತು. ಮುಂದೆ ಮಗಳು ಸುಖವಾಗಿರ್ತಾಳೆ ಎಂದುಕೊಂಡೇ ಈ ಸಲಹೆಗೆ ಒಪ್ಪಿಕೊಂಡಿದ್ದರು. ವೆಂಕಟೇಶಯ್ಯ ತಮ್ಮ ಉಳಿತಾಯದ ಹಣವನ್ನು ಲೆಕ್ಕ ಹಾಕಿದರು. ಪ್ರಾವಿಡೆಂಟ್ ಫಂಡ್, ಗ್ರಹಚುಟಿ ಎಲ್ಲ ಸೇರಿ ಸುಮಾರು ಇಪ್ಪತ್ತೈದು ಸಾವಿರ ಬರಬಹುದು. ಮೇಲೆ ಸಾಲ ಬಂದರೆ ಒಂದೈದು ಸಾವಿರ ಹೇಗಾದರೂ ಹೊಂದಿಸಿಕೊಳ್ಳಬಹುದು. ಶಂಕರನ ಸಹಾಯವಂತೂ ಇದ್ದೇ ಇರುತ್ತೆ. ಸೋದರಳಿಯನಾದರೆ ಏನಂತೆ, ಮಗನಂತೆಯೇ ಸಾಕಿಲ್ವೇ? ಅವನಿಗೂ ತಾನೆಂದರೆ ತಂದೆಗಿಂತಲೂ ಹೆಚ್ಚು ಆದರ ವಿಶ್ವಾಸ. ನೀವೇನು ಯೋಚಿಸಬೇಡಿ ಮಾವ, ಐದು ಸಾವಿರ ತಾನೆ, ಹೇಗಾದರೂ ಹೊಂದಿಸೋಣ. ಇದಕ್ಕಿಂತ ಉತ್ತಮವಾದ ಗಂಡು ನಮ್ಮ ಸುಮಾಳಿಗೆ ದೊರಕುವುದು ಸಾಧ್ಯವೇ ಇಲ್ಲ ಎಂದು ಧೈರ್ಯ ಹೇಳಿದ್ದ ಶಂಕರ. ಎಲ್ಲರೂ ಒಂದು ತೀರ್ಮಾನಕ್ಕೆ ಬಂದು ಸುಮಾಳ ಅಭಿಪ್ರಾಯ ಕೇಳಿದರು. ಅವಳಿಗೂ ಏನೂ ಹೇಳಲಾಗದ ದ್ವಂದ್ವ ಪರಿಸ್ಥಿತಿ. ತನ್ನನ್ನು ಮದುವೆಯಾಗುವವನು ಹೇಗೋ ಏನೋ, ಅವನ ಅಭಿರುಚಿಗೆ ತಕ್ಕಂತೆ ತಾನು ಹೊಂದಿಕೊಳ್ಳಲು ಆಗುವುದೋ ಇಲ್ವೋ. ಅದೇ ಶಂಕರನಾದರೆ ಎಷ್ಟು ಚೆನ್ನಾಗಿರುತ್ತೆ. ಆದರೆ ಅವನಿಗೆ ಸರಿಯಾದ ಒಂದು ಕಾಯಂ ಉದ್ಯೋಗವೂ ಇಲ್ವಲ್ಲ. ಬೆಳಗ್ಗಿನಿಂದ ಸಂಜೆಯ ತನಕ ಗ್ಯಾರೇಜ್ನಲ್ಲಿ ದುಡಿದರೂ ಸಂಪಾದನೆ ಅಷ್ಟರಲ್ಲೇ ಇದೆ. ಅದು ಎಷ್ಟು ದಿನವೋ ಏನೋ, ಯಾವತ್ತೂ ಗ್ಯಾರೇಜ್ ಮುಚ್ತಾನೋ ತಿಳಿಯದು. ಜೊತೆಗೆ ಜವಾಬ್ದಾರಿ ಇಲ್ಲದವನು. ಹೋಗ್ಲಿ, ಒಂದು ಡಿಗ್ರಿಯಾದರೂ ಇದ್ದಿದ್ರೆ ಎಂಥದ್ದಾದರೂ ಒಂದು ಕೆಲಸ ಮಾಡಬಹುದಿತ್ತು. ಸ್ಕೂಟರ್ ಕಾರು ರಿಪೇರಿ ಬಿಟ್ಟರೆ ಬೇರೇನೂ ಅವರಿಗೆ ಗೊತ್ತಿಲ್ಲ. ತನಗಾದರೂ ಒಂದು ಕೆಲಸ ಇಲ್ಲ. ಕೆಲಸ ಸಿಗೋದು ಎಷ್ಟೊಂದು ದುಸ್ತರ ಎಂಬುದು ತಿಳಿಯದ್ದೇನೂ ಅಲ್ಲ. ಏನಮ್ಮ ಸುಮಾ, ನಿನ್ನ ಅಭಿಪ್ರಾಯ ತಿಳಿಸ್ಲಿಲ್ಲ? ನಿಮ್ಮಿಷ್ಟವೇ ನನ್ನಿಷ್ಟ ಅಪ್ಪ. ನನ್ನ ಒಳಿತು ಕೆಡುಕುಗಳನ್ನು ನಿಮಗಿಂತಲೂ ಯಾರು ಹೆಚ್ಚಾಗಿ ಯೋಚಿಸ್ತಾರೆ? ನಿಮಗೆ ಹುಡುಗ ಒಪ್ಪಿಗೆಯಾಗಿದ್ದರೆ ನನಗೂ ಒಪ್ಪಿಗೆಯೇ. ಲಗ್ನ ಪತ್ರಿಕೆಯ ಶಾಸ್ತ್ರವು ಮುಗಿದು ಹೋಗಿ ನೆಂಟರಿಷ್ಟರಿಗೆ ಆಮಂತ್ರಣವನ್ನು ಹಂಚಿದ್ದೂ ಆಯಿತು. ಎಷ್ಟೇ ಕಡಿಮೆ ಜನರನ್ನು ಕರೆಯಬೇಕೆಂದರೂ ಯಾರನ್ನೂ ಬಿಡುವಂತಿಲ್ಲ. ನಮ್ಮ ಬಾವಿಯಳಿಯ ಇಂಜಿನಿಯರ್ ಎಂದು ಹೇಳಿಕೊಳ್ಳುವಾಗ ಬೇರೆಲ್ಲ ಕಷ್ಟಗಳು ಮರೆತು ಹೋಗ್ತಾ ಇತ್ತು.
ಮದುವೆಗೆ ಬೇಕಾದ ಬಟ್ಟೆ ಬರೆಗಳನ್ನು ತಂದಾಯಿತು. ಹುಡುಗನಿಗೆ ಅಡ್ವಾನ್ಸ್ ಆಗಿ ಐದು ಸಾವಿರ ಕೊಟ್ಟಿದ್ದರು. ಪ್ರಾವಿಡೆಂಟ್ ಫಂಡ್ನ ಚೆಕ್ ಸಹ ಬಂದು ಅದನ್ನು ಬ್ಯಾಂಕಿನಲ್ಲಿ ಹಾಕಿದ್ದರು. ಇನ್ನೆರಡು ದಿನಗಳಲ್ಲಿ ಅದು ಕ್ಯಾಶ್ ಆಗುತ್ತದೆ. ಒಟ್ನಲ್ಲಿ ಮದುವೆಗೆ ಮುಂಚೆ ಪೂರ್ತಿ ಹಣವನ್ನು ಕೊಟ್ಟು ಬಿಡುತ್ತೇನೆ ಎಂದು ಹೇಳಿದಾಗ ಗಂಡಿನ ಕಡೆಯವರು ಒಪ್ಪಿಕೊಂಡಿದ್ದರು. ಮಾವ ಮಾವ, ಒಂದು ಶುಭ ಸಮಾಚಾರ ಎನ್ನುತ್ತಾ ಬಂದು ಕಾಲಿಗೆ ನಮಸ್ಕಾರ ಮಾಡಿದ ಶಂಕರನನ್ನು ಅಪ್ಯಾಯತೆಯಿಂದ ಏನೋ ಅದು ಅಂದರು ವೆಂಕಟೇಶಯ್ಯ. ಈ ಕಾಗದ ನೋಡಿ ಮಾವ ಎಂದು ತನಗೆ ಬಾಂಬೆಯ ಖ್ಯಾತ ಆಟೋಮೊಬೈಲ್ ತಯಾರಕರಿಂದ ಬಂದಿದ್ದ ಕಾಗದವನ್ನು ತೋರಿಸಿದ. ಅವನು ಕಂಡುಹಿಡಿದಿದ್ದ ಮೈಲೇಜ್ ಹೆಚ್ಚಿಸುವ ಉಪಕರಣದ ಬಗ್ಗೆ ಆ ಕಂಪನಿಯವರಿಗೆ ಬರೆದು ತಿಳಿಸಿದ್ದ ಶಂಕರ. ಅದರ ಪ್ರಯೋಗದಿಂದ ಸಂತುಷ್ಟರಾಗಿದ್ದ ಅವರು ಉತ್ತರ ಬರೆದಿದ್ದರು. ನಿಮ್ಮ ಉಪಕರಣ ಒಂದು ಅದ್ಭುತ ಸೃಷ್ಟಿ. ಇಂತಹ ಪ್ರಯತ್ನವನ್ನು ಇದುವರೆಗೆ ಯಾರೂ ನಡೆಸಿಲ್ಲ. ಈ ಕೂಡಲೇ ಸಪ್ಲೈ ಮಾಡುವುದಕ್ಕಾಗಿ ಎರಡು ಸಾವಿರ ಉಪಕರಣಗಳಿಗಾಗಿ ಆರ್ಡರ್ ಕಳಿಸಿದ್ದೇವೆ. ನೀವು ತಿಳಿಸಿರುವ ಬೆಲೆಯು ನಮಗೆ ಸಮ್ಮತ. ಈ ಉಪಕರಣಗಳನ್ನು ತಯಾರಿಸಿ ಸಪ್ಲೈ ಮಾಡಲು ನಿಮಗೆ ಆಗದಿದ್ದ ಪಕ್ಷದಲ್ಲಿ ನಿಮ್ಮ ಪೇಟೆಂಟನ್ನು ನಮಗೆ ಮಾರಿಬಿಡಿ. ರಾಯಲ್ಟಿಯಾಗಿ ಎರಡು ಲಕ್ಷ ರೂಪಾಯಿಗಳನ್ನು ಕೊಡುತ್ತೇವೆ. ಯಾವುದಕ್ಕೂ ಈಗ ಇಪ್ಪತ್ತೈದು ಸಾವಿರದ ಚೆಕ್ ಕಳಿಸ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಕಳುಹಿಸಿರುವ ಅಗ್ರಿಮೆಂಟ್ ಕಾಗದದಲ್ಲಿ ಸಹಿ ಮಾಡಿ ಕಳಿಸಿದ ನಂತರ ನೀವು ಹಣವನ್ನು ಬ್ಯಾಂಕ್ನಿಂದ ಪಡೆಯಬಹುದು. ನಿಮಗೆ ಒಪ್ಪಿಗೆ ಇದ್ದಲ್ಲಿ ಮತ್ತೊಂದು ಸಲಹೆ, ನಮ್ಮ ಕಾರ್ಖಾನೆಯಲ್ಲಿ ಪ್ರೊಡಕ್ಷನ್ ಇಂಜಿನಿಯರ್ ಆಗಿ ಆಕರ್ಷಕ ಸಂಬಳದ ಮೇಲೆ ಕೆಲಸಕ್ಕೆ ಸೇರಲು ಏನಾದರೂ ಅಭ್ಯಂತರವೇ? ವೆಂಕಟೇಶಯ್ಯನಿಗೆ ತಮ್ಮ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಎರಡು ಲಕ್ಷ! ಅಪ್ರಯೋಜಕನೆಂದು ತಿಳಿದಿದ್ದ ತಮ್ಮ ಸೋದರಳಿಯನಿಗೆ ಎರಡು ಲಕ್ಷಗಳು. ತಾವು ಇಡೀ ಜೀವಮಾನದಲ್ಲಿ ಒಮ್ಮೆಗೆ ಅಷ್ಟೊಂದು ಹಣವನ್ನು ಕಂಡಿರಲಿಲ್ಲ. ಇವನು ಇನ್ನೂ ಏನೇನು ಕಂಡುಹಿಡಿಯಬಹುದು, ಎಷ್ಟು ಸುಧಾರಿಸಬಹುದು. ಜೊತೆಗೆ ಇಂಜಿನಿಯರ್ ಹುದ್ದೆಗೆ ಆಮಂತ್ರಣ. ಅಯ್ಯೋ, ತಾನೆಂತಹ ತಪ್ಪು ಮಾಡಿಬಿಟ್ಟೆ. ಸುಮಾಳನ್ನು ಇವನಿಗೇ ಕೊಟ್ಟಿದ್ದರೆ ಅವಳು ಎಷ್ಟೊಂದು ಸುಖಕರವಾಗಿರಬಹುದಿತ್ತು. ಆದರೆ ಈಗ ಎಲ್ಲ ಕೈ ಮಿಂಚು ಹೋಗಿದೆ. ನಿನಗೆ ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಡಿಗ್ರಿ ಮಾಡಿರುವ ಅವಳನ್ನು ಮದುವೆಯಾಗುವ ಅರ್ಹತೆ ನಿನಗೆಲ್ಲಿದೆ ಎಂದು ಎದುರಿಗೆ ಹೇಳಿದ್ದುಂಟು. ಈಗ ಅವಳನ್ನು ಮದುವೆಯಾಗು ಎಂದು ಯಾವ ಬಾಯಿಂದ ಹೇಳೋದು? ಹೇಳಿದರೂ ಅವನು ಒಪ್ಪುವನೆ? ನಾನೀಗ ಲಕ್ಷಾಧೀಶ್ವರ ಮಾವ, ನನ್ನ ಅಂತಸ್ತೇನು ಎಂದು ಕೇಳಿದರೆ, ಅಲ್ಲದೆ ಈಗಾಗಲೇ ಅವಳಿಗೆ ಮದುವೆ ನಿಶ್ಚಯವಾಗಿದೆ, ಇನ್ನು ಉಳಿದಿರುವುದು ಎರಡೇ ದಿನಗಳು. ಬಹಳ ಸಂತೋಷ ಕಣೋ ಶಂಕರ, ದೇವರು ನಿನಗೆ ಇನ್ನೂ ಒಳ್ಳೆಯದನ್ನು ಮಾಡಲಿ ಎಂದು ಆಶೀರ್ವಾದ ಮಾಡಿದರು. ನೆಂಟರಿಷ್ಟರೆಲ್ಲ ಬರತೊಡಗಿದ್ದರು. ಮನೆಯಲ್ಲಿ ಮದುವೆಯ ಸಂಭ್ರಮ. ಹಿಂದಿನ ದಿನ ಗಂಡಿನ ಕಡೆಯವರೆಲ್ಲ ಛತ್ರದಲ್ಲಿ ಬಂದಿಳಿದಿದ್ದರು. ದೇವಸ್ಥಾನದಲ್ಲಿ ಮದುವೆ ಸಾಕೆಂದರೂ ಸಂಬಂಧಿಕರೆದುರು ತಲೆ ಎತ್ತುವುದಾದರೂ ಹೇಗೆ ಎಂದುಕೊಂಡೇ ಛತ್ರವನ್ನು ಬುಕ್ ಮಾಡಿದ್ದದ್ದು. ವೆಂಕಟೇಶಯ್ಯನವರೇ, ಸ್ವಲ್ಪ ಹೀಗೆ ಬರ್ತೀರಾ ಎಂದು ಕರೆದರು ವರನ ತಂದೆ. ವರನು ಜೊತೆಯಲ್ಲಿದ್ದ.
ನಮಗೆ ಇದೆಲ್ಲ ಮೊದಲೇ ತಿಳಿದಿರಲಿಲ್ಲ ನೋಡಿ. ನಿಮ್ಮ ಮಗಳಿಗೂ ನಿಮ್ಮ ಸೋದರಳಿಯ ಶಂಕರನಿಗೂ ಸಂಬಂಧವಿದೆಯಂತೆ, ಹೌದೇ? ಅದನ್ನು ಕೇಳ್ತಾ ಇದ್ದಂತೆ ಹೌಹಾರಿ ಹೋದರು ವೆಂಕಟೇಶಯ್ಯ. ಇದೇನು ಸ್ವಾಮಿ ನೀವು ಹೇಳುವುದು? ನನ್ನ ಮಗಳು ಅಪರಂಜಿ ಸ್ವಾಮಿ. ದಯವಿಟ್ಟು ಈ ವಿಷಯವನ್ನು ಮದುವೆ ಮನೆಯಲ್ಲಿ ಬೇರೆ ಯಾರ ಎದುರಿಗೂ ಹೇಳಬೇಡಿ. ನಾನು ತಲೆ ಎತ್ತದಂತೆ ಮಾಡಬೇಡಿ. ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತೀನಿ. ವರ ಹೇಳಿದ, ಕಾಲಿಗೆ ನಮಸ್ಕಾರ ಮಾಡಿದರೆ ಇರುವ ನಿಜವನ್ನು ಬಚ್ಚಿಡಲು ಆಗುತ್ತಾ? ಬೆಂಕಿ ಇಲ್ಲದೆ ಹೊಗೆಯಾಡೋದಿಲ್ಲ ರೀ. ವೆಂಕಟೇಶಯ್ಯನಿಗೂ ತಡೆಯಲಾಗಲಿಲ್ಲ. ಮೆತ್ತನೆ ಸಾಗುತ್ತಿದ್ದ ಮಾತುಕತೆಗಳು ಜೋರಾಗತೊಡಗಿದವು. ರೀ ಮಿಸ್ಟರ್, ಬಾಯಿಗೆ ಬಂದಂತೆ ಕೂಗಾಡಬೇಡಿ. ನಿಮ್ಮ ಯೋಗ್ಯತೆ ಏನೆಂದು ನಮಗೂ ತಿಳಿದಿದೆ. ನೀವು ನಿಜವಾಗಿ ಬಿ ಇ ಮಾಡಿದ್ದೇನ್ರಿ? ಸರ್ಟಿಫಿಕೇಟ್ ತೋರಿಸ್ತೀರಿ? ಅದೆಲ್ಲಿಂದನೂ ಶಂಕರ ಬಂದು ಹೀಗೆ ಹೇಳುವಾಗ ವರ ಮತ್ತು ಅವನ ತಂದೆ ಸುಸ್ತಾಗಿ ಹೋಗಿದ್ದರು. ನಾವ್ಯಾಕಯ್ಯ ಸುಳ್ಳು ಹೇಳೋಣ, ನಮಗೇನು ಅಂತಹ ಕರ್ಮ? ನಮ್ಮ ಮಗನಿಗೆ ಬೇರೆ ಹೆಣ್ಣು ಸಿಗದೆ ನಿಮ್ಮ ಸಂಬಂಧ ಮಾಡಿದೆವು ಅಂದುಕೊಂಡೆಯ? ಐವತ್ತು ಸಾವಿರ ವರದಕ್ಷಿಣೆ ಕೊಡುವವರು ತುದಿಗಾಲಲ್ಲಿ ನಿಂತಿದ್ದಾರೆ ಗೊತ್ತಾ? ಸರಿ, ಹಾಗಾದ್ರೆ ಐವತ್ತು ಸಾವಿರ ನಾನು ಕೊಡ್ತೀನಿ, ಮದುವೆ ಮಾಡಿಕೊಳ್ತಾನ ನಿಮ್ಮಗ ನಮ್ಮ ಹುಡುಗಿನ. ಪ್ರಾಮಿಸ್ ಆಗಲ್ಲ, ಈಗಲೇ ಕ್ಯಾಶ್ ಕೊಟ್ಟರೆ ಆಗಬಹುದು. ಅಂದರೆ ಐವತ್ತು ಸಾವಿರ ಕೊಟ್ಟರೆ ಹುಡುಗಿಯ ಶೀಲದ ಮೇಲೆ ನಂಬಿಕೆ ಬರುತ್ತಾ? ನನ್ನ ಅವಳ ಸಂಬಂಧ ಮರೆಯಾಗಿ ಹೋಗುತ್ತಾ? ಏನೋ ಪಾಪ ಅಂತ ಒಪ್ಕೋತಾ ಇದ್ದೀವಿ ಅಷ್ಟೆ. ಕಳಂಕ ಹತ್ತಿದ ಈ ಹುಡುಗಿನ ಬೇರೆ ಯಾರು ಮದುವೆ ಮಾಡ್ಕೋತಾರೆ ರೀ? ಐವತ್ತಲ್ಲ, ಒಂದು ಸಾವಿರನೂ ಕೊಡಲ್ಲ. Get out. ಇನ್ನೊಂದು ಕ್ಷಣ ನೀವಿಲ್ಲಿ ನಿಂತಿದ್ದರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತೆ. ಮಾವ, ಇವರು ಹಣದ ಆಸೆಗಾಗಿಯೇ ಹೀಗೆಲ್ಲ ಸುಳ್ಳು ಸುದ್ದಿ ಹಬ್ಬಿಸಿ ನಿಮ್ಮನ್ನು ತೇಜೋವಧೆ ಮಾಡ್ತಾ ಇದ್ದಾರೆ. ಅಲ್ಲದೆ ಇವನು ಬಿ ಇ ಅಂತ ಸುಳ್ಳು ಬೇರೆ ಹೇಳಿದ್ದಾನೆ. ನಾನು ಈ ಮೊದಲೇ ಬೇರೆ ಕಡೆಯಿಂದ ಇವರ ವಿಷಯವನ್ನೆಲ್ಲ ಸಂಗ್ರಹಿಸಿದ್ದೇನೆ. ಇವರ ಮನೆಗೆ ಹೋದರೆ ನಮ್ಮ ಸುಮ ಖಂಡಿತ ಸುಖವಾಗಿರೋದಿಲ್ಲ. ದಯವಿಟ್ಟು ಈ ಮದುವೆ ಮಾಡಬೇಡಿ, ಸುಮಾನ ಬಲಿಪಶುವನ್ನಾಗಿ ಮಾಡಬೇಡಿ. ಹೆಣ್ಣು ಹೆತ್ತವರಿಗೆ ಇಷ್ಟೊಂದು ಅಹಂಕಾರ ಇರಬಾರ್ದು. ನಾವು ಹೋಗ್ತೀವಿ, ಈ ಹುಡುಗಿನ ಬೇರೆ ಯಾರು ಮದುವೆಯಾಗ್ತಾರೋ ನಾವು ನೋಡ್ತೀವಿ ಎನ್ನುತ್ತಾ ಹೊರಟು ಹೋದರು. ಶಂಕರ, ಇದೇನು ಮಾಡಿಬಿಟ್ಟಿಯಪ್ಪ, ಇನ್ನು ಇವಳ ಮದುವೆ ಮಾಡುವುದು ಹೇಗೋ? ನೀವೇನು ಯೋಚನೆ ಮಾಡಬೇಡಿ ಮಾವ, ನಾನೀಗ ಅಪ್ರಯೋಜಕನಲ್ಲ, ಭಿಕಾರಿಯೂ ಅಲ್ಲ. ಸುಮಾನ ನಾನು ಮದುವೆ ಆಗ್ತೀನಿ ಇದೇ ಮುಹೂರ್ತದಲ್ಲೇ. ನೀನು ಮನುಷ್ಯನಲ್ಲ ಕಣೋ ಶಂಕರ, ನನ್ನ ಪಾಲಿನ ದೇವರು. ವರನ ಕಡೆ ಬಂದವರೆಲ್ಲ ತಲೆಗೊಂದರಂತೆ ಮಾತನಾಡುತ್ತಾ ಹೊರಟು ಹೋದಾಗ ವೆಂಕಟೇಶಯ್ಯನ ಕಣ್ಣಲ್ಲಿ ನೀರು ತುಂಬಿತ್ತು. ಸುಮ ಕೃತಜ್ಞತೆಯಿಂದ ಶಂಕರನನ್ನು ನೋಡುತ್ತಾ ನಿಂತು ಬಿಟ್ಟಿದ್ದಳು. ಅದೇ ಮಂಟಪದಲ್ಲಿ ಅದೇ ಮುಹೂರ್ತದಲ್ಲಿ ಶಂಕರ ಹಾಗೂ ಸುಮನ ಮದುವೆ ಸರಳವಾಗಿ ನಡೆಯಿತು. ಮುಂದೇನು ಮಗಳು ತನ್ನ ಕಣ್ಣ ಮುಂದೇನೆ ಇರುತ್ತಾಳೆ ಎಂಬುದು ವೆಂಕಟೇಶಯ್ಯನವರಿಗೆ ತುಂಬಾನೇ ಖುಷಿ ಕೊಟ್ಟಿತ್ತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.